ಎಲ್ಲರಿಗೂ ನಮಸ್ಕಾರ. MNK hobbies YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. ಆತ್ಮೀಯ ಶಿಕ್ಷಕರೇ, ಈ ವಿಡಿಯೋದಲ್ಲಿ ನಾವು ನಲಿಕಲಿ ಮಕ್ಕಳಿಗೆ FA 3 ಮೂರನೇ ರೂಪಣಾತ್ಮಕ ಮೌಲ್ಯಾಂಕನವನ್ನು ಯಾವ ರೀತಿ ಮಾಡೋದೆಂಬುದನ್ನು ಈ ವಿಡಿಯೋದ ಮೂಲಕ ತೆಗೆದುಕೊಳ್ಳೋಣ. ತಾವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ನಾವು ನವೆಂಬರ್ ಮತ್ತು ಡಿಸೆಂಬರ್ನಲ್ಲಿ ಸಾಧಿಸಿರ್ತಕ್ಕಂತಹ ಮೈಲುಗಲ್ಲುಗಳ ಆಧಾರದ ಮೇಲೆ ಕಲಿಕಾ ಫಲಗಳನ್ನು ಕೊಟ್ಟಿದ್ದಾರೆ. ಅದರ ಆಧಾರದ ಮೇಲೆ ನಾವು FA 3ಯನ್ನು ಮಾಡಬೇಕಾಗುತ್ತೆ. ಸೊ ಇಲ್ಲಿ ನಾವು ನವೆಂಬರ್ ಡಿಸೆಂಬರ್ ಮಂತನ್ನು ತೆಗೆದುಕೊಂಡ್ರೆ ಮೈಲುಗಲ್ಲು 5 ಚಿತ್ರಕಥೆ, ಮೈಲುಗಲ್ಲು 6 ಆಟದ ಗಮ್ಮತ್ತು, ಮೈಲುಗಲ್ಲು 7 ಪದ್ಯದ ಹೂರಣ. ಈ ಮೂರು ಮೈಲುಗಲ್ಲುಗಳನ್ನು ಆಧರಿಸಿ ಅದಕ್ಕೆ ಸಂಬಂಧಿಸಿದ ಕಲಿಕಾ ಫಲಗಳನ್ನು ತಿಳಿದುಕೊಂಡು ಇದಕ್ಕೆ ಕೊಟ್ಟಿರುವಂಥ ಅಂಕಗಳ ಆಧಾರದ ಮೇಲೆ ನಾವಿಲ್ಲಿ ಮೂರನೇ ರೂಪಣಾತ್ಮಕ ಪರೀಕ್ಷೆಯನ್ನು ಮಾಡಬೇಕಾಗುತ್ತೆ. ಸೊ ಇಲ್ಲಿ ಕಲಿಕಾ ಫಲಗಳನ್ನು ನೋಡಿ. ಇದು ಮೈಲುಗಲ್ಲು 5 ಚಿತ್ರಕಥೆಗೆ ಸಂಬಂಧಿಸಿದಂತೆ ಚಿತ್ರಕಥೆಗಳನ್ನು ಸ್ವತಂತ್ರವಾಗಿ ಓದಲು ಪ್ರಾರಂಭಿಸುವರು. ಶಿಕ್ಷಕರು ಅಥವಾ ಮಾರ್ಗದರ್ಶಕರೊಂದಿಗೆ ಪರಿಚಿತವಲ್ಲದ ಕಥಾ ಪುಸ್ತಕಗಳನ್ನು ಓದಲು ಪ್ರಾರಂಭಿಸುವರು. ಕಥೆಯಲ್ಲಿನ ಪಾತ್ರಗಳು ಮತ್ತು ಕಥಾವಸ್ತುವನ್ನು ಗುರುತಿಸುವರು. ಈ ಕಲಿಕಾ ಫಲಗಳ ಜೊತೆಗೆ ಇಲ್ಲಿ ಸ್ವರಚಿಹ್ನೆ ಪರಿಚಯ, ಗುಣಿತಾಕ್ಷರ ಕಲಿಕೆ, ಅ, ಆ, ಇ, ಈ ಇವುಗಳ ಆಧಾರದ ಮೇಲೆ ನಾವಿಲ್ಲಿ 3 ಅಂಕಗಳನ್ನು ಈ ಒಂದು ಕಲಿಕಾ ಫಲಗಳಿಗೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಆರನೇ ಮೈಲ್ಗಲ್ಲು ಆಟದ ಗಮ್ಮತ್ತು, ಅದಕ್ಕೆ ಸಂಬಂಧಿಸಿದಂತೆ ಆಟಗಳನ್ನು ಆಡಲು ಸರಳ ಸೂಚನೆಗಳನ್ನು ಓದುವರು ಮತ್ತು ಗುಂಪಿನೊಂದಿಗೆ ಆಡುವರು. ಪುಸ್ತಕದ ಆಯ್ಕೆಯಲ್ಲಿ ಆದ್ಯತೆಯನ್ನು ವಿವರಿಸುವರು ಮತ್ತು ಸಣ್ಣ ಕತೆ ಪುಸ್ತಕಗಳನ್ನು ನಿರರ್ಗಳವಾಗಿ ಓದುವರು. ಇಲ್ಲಿ ಸ್ವರಚಿಹ್ನೆ ಪರಿಚಯ, ಗುಣಿತಾಕ್ಷರ ಕಲಿಕೆ, ಉ, ಊ, ರು, ಎ, ಎ ಇವುಗಳ ಆಧಾರದ ಮೇಲೆ ಇಲ್ಲಿ ಕೂಡ 3 ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ನೆಕ್ಸ್ಟ್ ಮೈಲುಗಲ್ಲು 7 ನೋಡೋದಾದರೆ ಪದ್ಯದ ಹೂರಣ, ಇದಕ್ಕೆ ಸಂಬಂಧಿಸಿದಂತೆ ಕಲಿಕಾ ಫಲಗಳು ಕಿರು ಪದ್ಯ ಓದುವರು ಮತ್ತು ಅದರ ಅರ್ಥ ನಿರೂಪಿಸುವರು. ಸ್ವರಚಿಹ್ನೆ ಪರಿಚಯ, ಗುಣಿತಾಕ್ಷರ ಕಲಿಕೆ, I, O, ಓ, ಔ, ಅಂ, ಅಹ ಇಲ್ಲಿ 2 ಅಂಕಗಳಿಗೆ ಇವುಗಳನ್ನು ನೀಡಿದ್ದಾರೆ. ಹಾಗಾದರೆ ಯಾವ ರೀತಿ ಅವುಗಳನ್ನು ಮಾಡುವುದೆಂಬುದನ್ನು ನೋಡೋಣ. ಈ ಕಲಿಕಾ ಫಲಗಳನ್ನು ಆಧರಿಸಿ ನಾವು ಈ ರೀತಿಯಾಗಿ ನೋಡಿ, ಇಲ್ಲಿ ಕಲಿವಿನ ಫಲ ಒಟ್ಟು 6 ಕಲಿವಿನ ಫಲಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ನಾನು ಈ ರೀತಿಯಾಗಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಮೌಲ್ಯಾಂಕನದ ಅಂಕಗಳು, ಒಂದನೇ ಕಲಿವಿನ ಫಲಕ್ಕೆ 3 ಅಂಕಗಳು, ಎರಡನೇದಕ್ಕೆ 3 ಅಂಕಗಳು, ಈ ರೀತಿಯಾಗಿ ಒಟ್ಟು 15 ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಒಟ್ಟು 15 ಅಂಕಗಳು. ನೆಕ್ಸ್ಟ್ ಇಲ್ಲಿ ಕ್ರಮ ಸಂಖ್ಯೆ, ಇಲ್ಲಿ ವಿದ್ಯಾರ್ಥಿಗಳ ಹೆಸರುಗಳನ್ನು ನಾವು ಬರೆದುಕೋಬೇಕಾಗುತ್ತೆ. ನಾನು ಅವರ ರೂಲ್ ನಂಬರ್ ಆಧಾರದ ಮೇಲೆ ಇಲ್ಲಿ ಅಂಕಗಳನ್ನು ನೀಡಿದ್ದೀನಿ ಮತ್ತು ಅದಕ್ಕೆ ಶ್ರೇಣಿಯನ್ನು ಕೂಡ ಹಾಕಿದ್ದೀನಿ. ಇಲ್ಲಿ ರೂಲ್ ನಂಬರ್ 1ನೇ ವಿದ್ಯಾರ್ಥಿ 3 ಅಂಕಗಳಿಗೆ 1 ಅಂಕಗಳನ್ನು ಪಡೆದುಕೊಂಡಿದೆ. ಅದನ್ನು ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. 3 ಅಂಕಗಳಿಗೆ 2 ಅಂಕಗಳು, ಈ ರೀತಿಯಾಗಿ ಒಟ್ಟು ಟೋಟಲ್ ಆಗಿ 10 ಅಂಕಗಳನ್ನು, 15 ಒಟ್ಟು ಅಂಕಗಳಿಗೆ 10 ಮಾರ್ಕ್ಸ್ಗಳನ್ನು ಈ ಮಗು ಪಡೆದುಕೊಂಡಿದೆ. ಇದಕ್ಕೆ ಶ್ರೇಣಿ B+. ಈ ರೀತಿಯಾಗಿ ನಾವು ಮೂರನೇ ರೂಪಣಾತ್ಮಕ ಮೌಲ್ಯಮಾಪನವನ್ನು ಮಾಡಬೇಕಾಗುತ್ತೆ. ಇದೇ ರೀತಿ ನಾವು ಎಲ್ಲ ವಿಷಯಗಳನ್ನು ಕೂಡ ಇದೇ ರೀತಿಯಾಗಿಯೇ ಮಾಡ್ಕೋಬೇಕಾಗುತ್ತೆ. ಇದು 1ನೇ ತರಗತಿ ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಮಾಡಿರ್ತಕ್ಕಂತಹ ಮೌಲ್ಯಮಾಪನ. ನೋಡಿ, ಈ ವಿಡಿಯೋದಿಂದ ತಮಗೇನಾದರೂ ಉಪಯುಕ್ತವಾಗಿದ್ದರೆ ಪ್ಲೀಸ್ ವಿಡಿಯೋವನ್ನು ಲೈಕ್ ಮಾಡಿ, ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.